ಎಲ್ರಿಗೂ ನಮಸ್ಕಾರ. ಸಾಹಿತಿಯಾಗಿ ಮಾತಾಡ್ಬೋದು, ತಂದೆಯಾಗಿ ಮಾತಾಡಿದ್ರೆ ಮನೆಗೆ ಹೋದ್ಮೇಲೆ ನಾನೇ ಪೆಟ್ಟು ತಿನ್ಬೇಕಾಗತ್ತೆ. ಇಲ್ಲ, ತುಂಬ ಕೌಟುಂಬಿಕವಾದ ಒಂದು ಕ್ಷಣ ಇದು ನನಗೆ. ಯಾಕಂದರೆ ಎಷ್ಟೋ ವರ್ಷಗಳ ಹಿಂದೆ ಇದೇ ಥರದ ಒಂದು ಬಾಂಧವ್ಯ ಶೈಲಜಾ ಮೇಡಮು, ಬಿ ಸುರೇಶು ಮತ್ತು ಯೋಗರಾಜ್ ನಡುವೆ ಶುರುವಾಗಿತ್ತು. ಆಸರೆ ಅಲ್ವಾ? ಹೌದು, ಸಾಧನೆ ಸಾಧನೆ 25 ವರ್ಷದ ಹಿಂದೆ ಸಾಧನೆ ಅನ್ನುವಂಥ ಒಂದು ಟೆಲಿವಿಷನ್ ಸೀರೀಸಲ್ಲಿ ಹೇಗೆ ಸಹದೇವ್ ಮತ್ತು ರಿತ್ವಿಕ್ರ ಒಂದು ಸಹ ಪ್ರಯಾಣ ಶುರುವಾಗುತ್ತೋ ಹಾಗೆ ಶುರುವಾಗಿತ್ತು. ಮತ್ತೆ ಹರಿ ನಡುವೆ ಆ ಪ್ರಯಾಣದಲ್ಲಿ ಇದ್ದರು. ಸೊ ನಾನೇನು ಹೇಳೋದು, ನನಗೆ ಖುಷಿ ಆಗ್ತಾ ಇದೆ. ಯಾಕಂದರೆ ಅವನಿಗೆ ಇಷ್ಟವಾದ ಕೆಲಸ ಅವನು ಮಾಡ್ತಿದ್ದಾನೆ. ಅವನು ಮತ್ತು ಅವನು ಮಾಡೋದಕ್ಕೆ ಒಂದು ಒಳ್ಳೆ ಒಂದು ಸಹಯೋಗ ಈ ರೀತಿಯಲ್ಲಿ ಬಂದಿದೆ. ಮತ್ತು ಸಹದೇವ್ ಮತ್ತು ರೂಪಾ ಅವರ ಜಂಟಿ ಕಾರ್ಯಾಚರಣೆ ಅದು ತುಂಬ ಸಂವೇದನಾಶೀಲವಾದದ್ದು, ಹೊಸದಾಗಿದೆ. ಹೀಗಾಗಿ ಒಂದು ರೀತಿ ಗೊತ್ತಿಲ್ಲದೆ ಒಂದು ಒಳ್ಳೆ, ಈಗ ಮನೆಯಲ್ಲಿ ನಾನು ಯಾವಾಗಲೂ ಹೇಳ್ತಿರ್ತೇನೆ, ಮನೆಯಲ್ಲಿ ಸಡನ್ ಆಗಿ ಅತಿಥಿಗಳು ಬಂದರೆ ಮೊದಲು ಪ್ಲ್ಯಾನ್ ಮಾಡ್ದೇನೆ, ಫ್ರಿಜ್ಜಲ್ಲಿರೋ ತರಕಾರಿ ಅಲ್ಲಿರೋ ಎಲ್ಲ ಸೇರಿಸಿ ಒಂದು ಅವಲಕ್ಕಿ ಮಾಡ್ತೀವಿ ನಾವು. ಅದಕ್ಕಿದ್ದಷ್ಟು ರುಚಿ ಮತ್ತೆ ಯಾವುದಕ್ಕೂ ಇರಲ್ಲ. ಅಂದರೆ ಪ್ಲ್ಯಾನ್ ಮಾಡಿ ಏನೇನೋ ಮಾತಾಡೋದು ಗಂಟು ಮುಟ್ಟೆ ಅಂದರೆ ಆ ಥರ ಅಲ್ಲ, ನಾವು ಏನೋ ಅಲ್ಲ, ಸುಮ್ಮನೆ ಒಂದು ಇಂಪಲ್ಸಿವ್ ಆಗಿ ಪ್ರೀತಿಯಿಂದ ಮಾಡಿದ ಅಡುಗೆ ಯಾವತ್ತೂ ಚೆನ್ನಾಗಿರುತ್ತೆ. ಆ ಥರದ ಒಂದು ರಾ ಪ್ರೀತಿಯಲ್ಲಿ ಆದ ಅಡುಗೆ ಇದು. ಸೊ ನಂಗೆ ತುಂಬ ಖುಷಿ ಇದೆ. ಆಮೇಲೆ ಹರಿ ಕರೆಕ್ಟಾಗಿ ಹೇಳಿದ್ರು, ಯೋಗರಾಜು ಕರೆಕ್ಟಾಗಿ ಹೇಳಿದ್ರು. ಅಂದರೆ ಯಾವುದು ಸರಿ ಯಾವುದು ತಪ್ಪು ಈಗ ನನ್ಗನ್ಸೋದು ಈಗ ಎಲ್ಲೋ ಪ್ರಭಾವ ಅದು. ಈಗ ಒಂದ್ಸಲ ನನಗೆ ಇತ್ತೀಚೆಗೆ ಆಯ್ತು ಇದು, ಯಾಕಂದ್ರೆ ಈಗ ನನಗೆ 60 ದಾಟಿದೆ, ಹೀಗಾಗಿ ಮರಿತೀನಿ ನಾನು ಬಹಳ. ಸೊ ನಾನು ಬರೆಯುವಾಗ ನನಗೆ ನಾನು ಬರೆಯೋ ಸಾಲು ಎಲ್ಲೋ ಬೇರೆ ಓದಿದ್ದೀನಲ್ಲ, ಇದು ಇಲ್ಲದೆ ಎಲ್ಲೋ ಬಂದಿದೆ ಇದು ಅಂತ ಅನಿಸಿ ನಾನು ಆಮೇಲೆ ಅದನ್ನು ಬಕ್ಕಕ್ಕಿಟ್ಟದ್ದು ಇದೆ. ಆಮೇಲೆ ಗೊತ್ತಾಗಿದೆ ಅದು ನಾನೇ ಬರೆದಿರೋ ಸಾಲು ಅಂತ. 10 ವರ್ಷದ ಹಿಂದೆ ಯಾವುದೋ ಕಥೆಯಲ್ಲಿ ನಾನು ಬರೆದಿರೋ ಸಾಲು ಇವತ್ತು ನಾನು ಬರೆಯೋ ಕವಿತೆಯಲ್ಲಿ ಬಂದು, ಅಂದ್ರೆ ಈ ರೀತಿ ಅದು ಎಲ್ಲಿ ಎಲ್ಲಿ ಹೆಂಗೆ ಯಾವ ಜೇಬಲ್ಲಿ ಯಾರ ಕೈ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತಾರಲ್ಲ, ನಮ್ಮದೇ ಜೇಬಲ್ಲೂ ನಮ್ಮ ಕೈ ಇರುತ್ತೆ ಒಂದೊಂದ್ಸಲ. ಸೊ ಆ ರೀತಿಯ ಒಂದು ಕನೆಕ್ಟಿವಿಟಿ ಇದೆ, ಒಂದು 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 ಬಾಂಡಿಂಗ್ ಇದೆ ಅದು. ಹೀಗಾಗಿ ಮತ್ತು ಹಾಡಿಗಿಂತ ಹೆಚ್ಚು ಅದರ ಕವರ್ ವರ್ಷನ್ಸ್ಗಳು ಹೆಚ್ಚು ಲೈಕ್ಸ್ ಪಡೆಯುವ ಕಾಲದಲ್ಲಿ ನಾವಿದ್ದೀವಿ ಈಗ. ಮೂಲ ಹಾಡನ್ನೇ ಜನ ಕೇಳಲ್ಲ ಹೊರತು ಅದರ 2 4 ಲೈನು 2 ಲೈನು, ಹೀಗಾಗಿ ಎಲ್ಲದೂ ಬದಲಾಗಿದೆ. ಹೊಸ ತಲೆಮಾರು ಬಂದಿದೆ, ಅವ್ರದ್ದು ಒಂದು ಕಾಮನ್ ಸೆನ್ಸ್ ಲೆವೆಲ್ ಬೇರೆ ಇದೆ. ಸುಮ್ಮನೆ ಮಾತಲ್ಲಿ ವೇಸ್ಟ್ ಮಾಡಲ್ಲ ಅವರು, ಜಾಸ್ತಿ ಮಾತಾಡಲ್ಲ ಅವರು. ಇಲ್ಲ ಅಂತ ಹೇಳೋದಕ್ಕೂ ಕೂಡ ಪೂರ್ತಿ ಇಲ್ಲ ಅಂತ ಹೇಳಲ್ಲ ಅಂತಾರೆ ಅವರು. ಅಂದರೆ ಅಷ್ಟು ಮಿನಿಮಲ್ ಆದ ಒಂದು ಎಕ್ಸ್ಪ್ರೆಷನ್ ಹೊಸ ತಲೆಮಾರಿಗಿದೆ. ಇಂಥ ವೇಳೆಯಲ್ಲಿ ಇದು ಅಂದರೆ ಕಲೆಯ ಮೇಲೆ ಜವಾಬ್ದಾರಿ ಮತ್ತು ಚಾಲೆಂಜಸ್ ಬಹಳ ಜಾಸ್ತಿ. ಅದಕ್ಕಾಗಿ ಈ ಟೀಮಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ರಿತ್ವಿಕ್ಕಿಗೂ ಬಹಿರಂಗವಾಗಿ ಅಭಿನಂದನೆ ಹೇಳಿದ್ರೆ ಮಕ್ಕಳಿಗೆ ಎಲ್ಲರ ಮುಂದೆ ಮುದ್ದು ಮಾಡಿದ್ರೆ ಇಷ್ಟ ಆಗಲ್ಲ, ಆ ಥರ ಆಗ್ಬಿಡುತ್ತೆ ಅದು. But I am happy that ಅವನಿಗೆ ಇಷ್ಟವಾದ ಕೆಲಸ ಅವನು ಮಾಡಿದ್ದಾನೆ. ಮತ್ತು I am very thankful that Hari, Shailaja ಮತ್ತು ಯೋಗರಾಜ್ ಅವರು ಅವನ ಬೆನ್ನು ತಟ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಈ ಹಾಡು ತಾಜಾ ತಾಜಾ ಸುದ್ದಿ ಇದು, ಒಂಥರ ಹೆಚ್ಚು ಜನರಿಗೆ ಅದರ ಬಿಸಿ ಆಡದೇನೆ ತಲುಪಲಿ ಮತ್ತು ಚಿತ್ರಕ್ಕೆ ಅದರಿಂದ ಒಳ್ಳೇದಾಗಲಿ ಅಂತ. ನಾನು ಯಾವಾಗಲೂ ಯಾರಾದರೂ ಟೀಮ್ನವರು ನನ್ನ ಹತ್ರ ಹಾಡು ಬರೀಲಿಕ್ಕೆ ಬಂದಾಗ ನಾನು ಒಂದು ಹೇಳ್ತೀನಪ್ಪ, ನಾನು ತುಂಬ ಸೆಲ್ಫಿಶ್, ನಿಮ್ಮ ಚಿತ್ರ ಹಿಟ್ಟಾಗಲಿ ಅಂತ ನಾನು ಹಾಡು ಬರೆಯಲ್ಲ, ನನ್ನ ಹಾಡು ಹಿಟ್ಟಾಗಲಿ ಅಂತ ಹಾಡು ಬರಿತೀನಿ ಅಂತ ಹೇಳ್ತೀನಿ ನಾನು. ಆದರೆ ಅದರಿಂದ ನಿಮ್ಮ ಚಿತ್ರಕ್ಕೆ ಹೆಲ್ಪ್ ಆದ್ರೆ ಆಗಲಿ ಅಂತ ಆ ಥರ. ಸೊ ಆ ರೀತಿಯ ಪರಿಕಲ್ಪನೆಗಳನ್ನು ಮೀರಿದ ಹಾಡಿನ ಚಿತ್ರಗಳಿವು. ಅಂದರೆ ಹಾಡು is a part of the narrative ಇಂಥ ಚಿತ್ರಗಳಲ್ಲಿ. ಹಾಡು ಅಂದರೆ ಒಂದು ಸ್ಮೋಕರ್ಸ್ ಚೇಂಜು ಅಥವಾ ಒಂದು ಡಾನ್ಸ್ ಅಟ್ರಾಕ್ಷನ್ನು ಅಲ್ಲ ಇಂಥ ಹೊಸ ತಲೆಮಾರಿನ ಈಚಿನ ಚಿತ್ರಗಳಲ್ಲಿ. ಸೊ ಅದು ತುಂಬ ಬೇರೆ ಥರದ್ದೇ ಅನುಭವ. ಸೊ ಹೆಚ್ಚು ಮಾತಾಡಲ್ಲ, ನಾನು ಆಲ್ರೆಡಿ ಮಾತಾಡಿದ್ದೀನಿ. ಸೊ ನಿಮಗೆಲ್ಲ ಇನ್ನೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಸಹದೇವ್ಗೆ ಮತ್ತು ನಿಮ್ಮೆಲ್ಲ ಟೀಮಿಗೆ, ಅಂದರೆ ಒಂದು ಎಂಟೈರ್ ಟೀಮ್ ಇದೆ. ಅಂದರೆ ಒಂದು ಆ ಚಿತ್ರ ನೋಡಿದ್ದೀನಿ, ಅದರಲ್ಲಿ ಪಾತ್ರ ಬರೆದವರೆಲ್ಲರೂ ನಮ್ಮ ಮನಸ್ಸಲ್ಲಿ ಕೂತ್ಬಿಟ್ಟಿದ್ದಾರೆ ಶಾಶ್ವತವಾಗಿ. ಮುಂದೆ ಬೇರೆ ಯಾವ ಪಾತ್ರ ಮಾಡಿದ್ರು ಮತ್ತೆ ಇದೇ ಪಾತ್ರ ನೆನಪಾಗಬೇಕು, ಅಷ್ಟು ಸ್ಟ್ರೈಕಿಂಗ್ ಆಗಿ ಕೂತ್ಬಿಟ್ಟಿದ್ದಾರೆ ಅವರು. ಹೀಗಾಗಿ ಅವರೆಲ್ಲರಿಗೂ ನನ್ನ ಅಭಿನಂದನೆ ಮತ್ತು ಒಳ್ಳೇದಾಗ್ಲಿ. ಎಲ್ಲರಿಗೂ ಒಂದು ಹೊಸ ಒಂದು ಬಾಗಿಲುಗಳನ್ನ ಈ ಚಿತ್ರ ತೆರೆಯಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಆಮೇಲೆ ಅನನ್ಯ ಭಗತ್ ಬಗ್ಗೆ.